Hi guys, welcome to Jyonavee vlogs. ಎಷ್ಟೋ ದಿನ ಆಯಿತು ನಾನು ವ್ಲಾಗ್ಸ್ ಮಾಡಿ. ಇವತ್ತೇನು ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ನನ್ನ birthday ಅಂತ ಹೇಳಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಗಾಯ್ಸ್. ಆಲ್ಮೋಸ್ಟ್ 2 ಇಯರ್ಸ್ ಆದಮೇಲೆ, 1.5 year, 2 years ಆದಮೇಲೆ ನಾನು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು birthday ದಿನ ಮಾರ್ನಿಂಗ್ ಡ್ರೆಸ್ ಹಾಕ್ಕೊಂಡು, ನ್ಯೂ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೆ. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಗೈಸ್. ನೀವು ದೇವ್ರನ್ನ ನೋಡ್ಕೊಂಬಿಡಿ, ನಿಮಗೂ ಬ್ಲೆಸ್ ಮಾಡಲಿ. ನೀವು ಅಂದ್ಕೊಂಡಿದ್ದು, ನಾನು ಕೇಳ್ಕೊಂಡಿದ್ದು ಎಲ್ಲ ಬೇಗ ಸಿಕ್ಬಿಡಲಿ ಅಂತ ಹೇಳ್ತಾ ಇದ್ದೀನಿ ಗೈಸ್. ಇನ್ನು ಅದಾದ ತಕ್ಷಣವೇ ನೆಕ್ಸ್ಟ್ ಮನೆಗೆ ಬಂದು birthday ದಿನ ಏನೇನೋ ಅಂದ್ಕೊಂಡ್ರೆ ನನ್ನ ಮಗನ ಪ್ರಾಜೆಕ್ಟ್ ರೆಡಿ ಮಾಡ್ತಾಯಿದ್ವಿ ಗೈಸ್. ಪ್ರಾಜೆಕ್ಟ್ ನಮ್ಮ ಮನೆಗೆ ಬಂದಿದ ತಕ್ಷಣ ಸ್ವಲ್ಪ ಟಿಫನ್ ಎಲ್ಲ ಮಾಡಿಕೊಂಡು ಪ್ರಾಜೆಕ್ಟ್ ರೆಡಿ ಮಾಡೋಣ ಅಂತ ಹೇಳಿ ಪ್ರಾಜೆಕ್ಟ್ನ ಪ್ರಿಪೇರ್ ಮಾಡ್ತಾಯಿದ್ವಿ. ಎಕ್ಸಿಬಿಷನ್ ಇದೆ ಅದರಿಂದ. ಹೀಗೆ ನೋಡಿ, ಚಿಕ್ಕ ವಯಸ್ಸಲ್ಲೆಲ್ಲ ಒಂದು birthday ಅಂದರೆ, ಈಗ ಮಗು ಆದಮೇಲೆ ಈ ಥರ birthday ಸೆಲೆಬ್ರೇಷನ್ನು. ಇದೇ ನಮ್ಮ birthday ದಿನ, ಅರ್ಧ ದಿನ ಇದೇ ಕೆಲಸ ಆಗೋಯ್ತು. ಇನ್ನು ಅದನ್ನು ಪ್ರಿಪೇರ್ ಮಾಡೋ ಅಷ್ಟರಲ್ಲಿ ಸಾಕಾಗ್ಬಿಡ್ತು ಗೈಸ್. ಊಟನೂ ಮಾಡಿಲ್ಲ ಅವತ್ತು. ಜಸ್ಟ್ ಟಿಫನ್ ಮಾಡಿಕೊಂಡು 4 ಓ ಕ್ಲಾಕ್ ತನಕ ಬರೀ ಇದನ್ನೇ ಮಾಡ್ಕೊಂಡು ಕೂತಿದ್ದೀವಿ ನಾವು ಅವತ್ತು ಫುಲ್ ಡೇ. ಮೊಬೈಲ್ ಸರಿ ಇರಲಿಲ್ಲ ಅಂತ ಮತ್ತು ಫ್ಯಾಮಿಲಿಲಿ ಸ್ವಲ್ಪ ಇಶ್ಯೂ ಆಗಿದ್ದರಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಬಟ್ ಇವತ್ತು ಯಾಕೋ ಅನ್ನಿಸ್ತಾ ಇತ್ತು, ನಾನು birthdayದು ಒಂದು ವ್ಲಾಗ್ ಮಾಡಿ ಇಟ್ಕೊಳ್ಳೋಣ, ವ್ಲಾಗ್ ಮಾಡಬೇಕು ಅಂತ ತುಂಬ ಅನ್ಕೋತಾನೆ ಇದ್ದೆ, ಅನ್ಕೋತಾನೆ ಇದ್ದೆ. ಅದರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಗಾಯ್ಸ್. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಆದರೆ ಒಂದು ಲೈಕ್ ಕೊಡಿ ಗಾಯ್ಸ್. ಹಾಗೆ ಹೇಗೆ ಕಾಣಿಸ್ತಾ ಇದ್ದೀನಿ ನನ್ನ birthday ದಿನ, ಡ್ರೆಸ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಈ ಡ್ರೆಸ್ಸು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಯಾರಿಗಾದ್ರೂ ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಪರ್ಸ್ನಲಿ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಡ್ರೆಸ್ದು ಲಿಂಕ್ ಕಳಿಸ್ಕೊಡ್ತೀನಿ. ಹಾಗೆ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ನಾನು ನನ್ನ ಮಗನ ಸ್ಕೂಲ್ ಕಳಿಸೋ ಅರ್ಜೆಂಟಲ್ಲಿ ರೆಡಿ ಏನೂ ಆಗಲಿಲ್ಲ, ಜಸ್ಟ್ ಡ್ರೆಸ್ ಮಾತ್ರ ಹಾಕ್ಕೊಂಡು ಟೆಂಪಲ್ ವಿಸಿಟ್ ಮಾಡಿದೆ. ಮತ್ತು ನನ್ನ ಹಸ್ಬೆಂಡ್ ಹೇಳಿದ್ರು, ಬೇಗ ಬೇಗ ರೆಡಿ ಆಗು, ಮೂವಿಗೆ ಹೋಗೋಣ ಅಂತ ಹೇಳಿದ್ರು. ನಾನು ಮೂವಿಗೆ ಹೋಗೋಕ್ಕೆಲ್ಲ ನನಗೆ ಇಷ್ಟ ಇರಲಿಲ್ಲ, ನಾನು ಬರಲ್ಲ ಅಂತ ಹೇಳಿದೆ. ಆದರೂ ಕೂಡ ಅವರು ಕೇಳಲಿಲ್ಲ, ಇಲ್ಲ ಹೋಗೋಣ, ರೆಡಿ ಆಗು, ರೆಡಿ ಆಗು ಅಂತ ಹೇಳಿದ್ರು. ನಂಗೆ ಇಷ್ಟ ಇಲ್ಲ ಅಂತಂದರೂ birthday ಅಲ್ವಾ ಅಂದ್ಬಿಟ್ಟು ರೆಡಿ ಆದೆ. ಮತ್ತು ಇದು ಕೂಡ ಬೇರೆ ಡ್ರೆಸ್ಸು, ರೆಡಿ ಆಗ್ತಾಯಿದ್ದೆ. ಆ್ಯಂಡ್ ನಾನು ಯಾವುದೇ ರೀತಿ ಮೇಕಪ್ ಪ್ರಾಡಕ್ಟ್ ಯೂಸ್ ಮಾಡಲ್ಲ. ಜಸ್ಟ್ ನಂದು ಹೈಲೈಟ್ ಅಂತ ಹೇಳಿದರೆ ಓನ್ಲಿ ಲಿಪ್ಸ್ಟಿಕ್. ಲಿಪ್ಸ್ಟಿಕ್ಕೇ ನನ್ನ ಫೇಸಿಗೆ ಹೈಲೈಟು. ಸೊ ಅದಕ್ಕೆ ನಾನು ಅದನ್ನು ಬಿಡಲ್ಲ. ಇನ್ನು ರೆಡಿಯಾಗಿ ಕೂಡಲೇ ಇಲ್ಲಿ ಮೂವಿಗೆ ಅಂತ ಹೇಳ್ಬಿಟ್ಟು ಇದೆಲ್ಲೋ ಕರ್ಕೊಂಬಂದರು. ನನಗೂ ಶಾಕ್ ಆಯಿತು.
ಹೇಗೆ ಕಾಣಿಸ್ತಿದ್ದೀನಿ ಗೈಸ್ ಫೈನಲ್ ಲುಕ್ ಈ ಡ್ರೆಸ್ಸಲ್ಲಿ? ಆಮೇಲೆ ಎಂಟ್ರಾದ ತಕ್ಷಣ ಯಾರ್ದು ಮನೆ ಇದು ಅಂದ್ಬಿಟ್ಟು ಶಾಕ್ ಆಗಿಬಿಟ್ಟು ಒಳಗಡೆ ನೋಡ್ತೀನಿ, ಬರ್ಡೇಗೆ ಪ್ರೈವೇಟ್ ಥಿಯೇಟರ್ ಬುಕ್ ಮಾಡ್ಕೊಂಡಿದ್ದಾರೆ. ನಾನು ನಿಜ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರನೂ ಒಂದಿನ ಬರುತ್ತೆ, ಈ ಥರನೂ ನನ್ನ birthday ಒಂದಿನ ಸೆಲೆಬ್ರೇಷನ್ ಆಗುತ್ತೆ, ಅದು ನನ್ನ ಹಸ್ಬೆಂಡಿಂದ ಅಂತ ರಿಯಲಿ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಇದು ನನಗೆ ಐಡಿಯಾನೂ ಕೂಡ ಇರಲಿಲ್ಲ. ನನ್ನ ಲಾಸ್ಟ್ ಇಯರ್ ಏನೋ ಪರ್ಸ್ನಲ್ ಇಶ್ಯೂಯಿಂದ ನನ್ನ birthday ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಷ್ಟು ವರ್ಷದಲ್ಲೂ ಒಂದು ವರ್ಷ ಕೂಡ ನನಗೆ birthday ಮಿಸ್ ಆಗಿರಲಿಲ್ಲ. ಲಾಸ್ಟ್ ಇಯರ್ ಏನೋ ಮಿಸ್ ಆಯಿತು. ಸೊ ಅದೇ ಬೇಜಾರಲ್ಲಿ ನಾನು ಮಾಡ್ಕೊಳ್ಳೇಬಾರ್ದು ಅಂತ ಡಿಸೈಡ್ ಮಾಡಿಕೊಂಡು ಓನ್ ಕ್ಲಾತ್ ಕೂಡ ನಾನು ಪರ್ಚೇಸ್ ಮಾಡಿರಲಿಲ್ಲ. ಬಟ್ ಸಡನ್ಲಿ ಈ ಇಯರು ನನ್ನ ಹಸ್ಬೆಂಡ್ ಈ ಥರ ಒಂದು ಸರ್ಪ್ರೈಸ್ ಕೊಡ್ತಾರೆ ಅಂತ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನೇ ತುಂಬ ಲಕ್ಕಿ ಅನಿಸುತ್ತಲ್ಲ ಗೈಸ್? ಯಾರು ಕೂಡ ಕಣ್ಣಾಕಬೇಡಿ, ಆಮೇಲೆ ಸುಮ್ಮನೆ ತಮಾಷೆಗೆ ಹೇಳಿದೆ ಗೈಸ್. ನನಗಂತೂ ಫುಲ್ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ಆ್ಯಂಡ್ ಚೆನ್ನಾಗಿದೆಯಾ ಬಾ ಅಂತ ಹೇಳಿ ಗೈಸ್.
ಹಾಗೆ ಇದು ಪ್ರೈವೇಟ್ ಥಿಯೇಟರನ್ನು ಫುಲ್ ಡೆಕೋರೇಷನ್ದು ಒಂದು ಶಾರ್ಟ್ ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಹೇಳಿ ಗೈಸ್. ಬಟ್ ತುಂಬ ಚೆನ್ನಾಗಿ ಮಾಡಿದರು ಆ್ಯಂಡ್ ತುಂಬ ಪ್ರೈವಸಿ ಇತ್ತು. ಚೆನ್ನಾಗಿ ಮಾಡ್ಬೋದು ಗೈಸ್, ಚೆನ್ನಾಗಿದೆ ಗೈಸ್. ಇನ್ನು birthday ಎಲ್ಲ ಮುಗಿಸ್ಕೊಂಡು ನಾವು ಕಾಂತಾರ ಮೂವಿ ನೋಡೋಣ ಅಂತ ಹೇಳಿ ಈ ಪ್ರೈವೇಟ್ ಥಿಯೇಟರಲ್ಲಿ ಕಾಂತಾರ ಮೂವಿ ನೋಡ್ತಾ ಇದ್ವಿ ಗಾಯ್ಸ್. ಈ ಮೂವಿ ನೋಡಿರಲಿಲ್ಲ, ಅದರಿಂದ ಇದನ್ನೇ ನೋಡೋಣ ಅಂತ ನೋಡ್ತಿದ್ವಿ. ಮೂವಿ ಅಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ಫ್ಯಾಮಿಲಿ ಕೂತು ನೋಡ್ಬೋದು. ನಮಗಂತೂ ಸಖತ್ತು ಖುಷಿ ಆಯಿತು. ಈ ಸಲ birthday ಮಾತ್ರ ತುಂಬ ಮೆಮೊರೇಬಲ್ ನನಗೆ. ಆ್ಯಂಡ್ ಇನ್ನು ಮೂವಿ ನೋಡಾದಮೇಲೆ ನಮ್ಮಮ್ಮ ನನಗೊಂದು ಸರ್ಪ್ರೈಸ್ ಕೊಟ್ಟರು. ಅದೇ ಈ gold ring. Gold ring surprise ಕೊಟ್ಟು ಗಿಫ್ಟ್ ಕೊಟ್ಟರು. ನಂಗೆ ನಿಜ ಖುಷಿ ಆಯಿತು. ಕೊಟ್ಟಿಲ್ಲ ಅಂದರೂ ಖುಷಿ ಆಗ್ತಿತ್ತು, ಬಟ್ ಕೊಟ್ಟಿದ್ದಕ್ಕೂ ಖುಷಿ ಆಯಿತು. Thank you ಅಣ್ಣ, ಮಮ್ಮಿ, ಸಿಸ್ಟರ್ ಹಾಗೆ ಮೂರು ಜನಕ್ಕೂ thank you ಹೇಳ್ತೀನಿ.
ಆದರೆ ಇವತ್ತು ನೀವೆಲ್ಲರೂ ಇದ್ದೀರಾ, ನಮ್ಮಪ್ಪ ಇಲ್ಲ ಅಂತ ಬೇಜಾರಾಗುತ್ತೆ ಅಪ್ಪ. ನಿಜವಾಗ್ಲೂ ನೀನು ತುಂಬ ಮಿಸ್ ಮಾಡ್ಕೋತೀನಿ. ಪ್ರತಿ ವರ್ಷ ಬರ್ಡೇಲೂ ಹೆಂಗೆ ಮಾಡಿಕೊಂಡ್ರು ನೀನು ಮಾಡಿದ ಬರ್ಡೇಗೆ ಯಾವುದೂ ಸಮ ಇಲ್ಲ ಅಂತ ಹೇಳ್ತೀನಿ. ಬಟ್ ನೀನು ಎಲ್ಲೋ ನೋಡಿಕೊಂಡು ನೋಡ್ತಾ ಇರ್ತೀಯ ಅಂತ ನನಗೆ ಗೊತ್ತು. ಅದಕ್ಕೆ ಈ ವರ್ಷ ಇಷ್ಟು ಚೆನ್ನಾಗಿ birthday ಆಗಿದೆ ನಿನ್ನ ಬ್ಲೆಸ್ಸಿಂಗ್ದಾನೆ ಅಂತ ಅನ್ಕೋತೀನಿ. ಬಟ್ ಏನು ಗೊತ್ತಾ ಗೈಸ್, ನೀವು ದುಡ್ಡು ಇರಲಿ ಇಲ್ಲದೇ ಇರಲಿ, ಇದೆಲ್ಲ ಒಂದೊಂದು ಮೆಮೊರೀಸು ಲೈಫಲ್ಲಿ. It at least ಪಾರ್ಟ್ನರ್ಸ್ಗೆ, ನಿಮ್ಮ ಜೊತೆ ಇರೋರಿಗೆ ಟೈಮ್ ಕೊಡಿ. ಎಲ್ಲೋ ಇದ್ದವ್ರು ನಾವು, ಎಲ್ಲೋ ಇದ್ದವ್ರು ಅವರು, ಜೊತೆ ಆದಮೇಲೆ ಖುಷಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಗೊತ್ತಿಲ್ಲದೆ ಇರೋ ಜೊತೆ ಜೀವನ ಚೆನ್ನಾಗಿರಬೇಕು ಅಂದರೆ ನಾವು ಅವ್ರ ಜೊತೆ ಅಷ್ಟೇ ಚೆನ್ನಾಗಿರಬೇಕು, ಅವರು ಕೂಡ ನಮ್ಮ ಜೊತೆ ಅಷ್ಟೇ ಚೆನ್ನಾಗಿರಬೇಕು. ಆದಷ್ಟು ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ ಅಂತ ಹೇಳ್ತೀನಿ ಗೈಸ್. ಪ್ರತಿಯೊಂದನ್ನು ಖುಷಿಯಿಂದ ಸ್ವೀಕರಿಸಿ, ಲೈಫಲ್ಲಿ ಏನೇ ಆಗ್ಬೋದು.
ಆದಷ್ಟು ಜೊತೇಲಿರೋಕ್ಕೆ ಟ್ರೈ ಮಾಡಿ, ಹಾಗೆ ಟೈಮ್ ಕೊಡಿ ಅಂತ ಹೇಳ್ತಾ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ನಾವು birthday ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ಸೊ ಹೊಟ್ಟೆ ಹಶ್ವಾಗಿತ್ತು ಅಂತ ಹಂಗೆ ಹೋಟೆಲ್ ಹೋಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡ್ಕೊಂಡ್ವಿ. ಆ್ಯಂಡ್ ಇದಾಗಿತ್ತು ಗೈಸ್ ಈ birthday ದಿನದ ವ್ಲಾಗು. ಆ್ಯಂಡ್ ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರು ಅವರೆಲ್ಲರಿಗೂ thank you so much guys. And
ವಾಟ್ಸಪ್ಪಲ್ಲಿ ಯಾರಿಗೆಲ್ಲ ರಿಪ್ಲೈ ಮಾಡೋಕ್ಕಾಗಲಿಲ್ವೋ ಅವರೆಲ್ಲರಿಗೂ ಸಾರಿ ಅಂತ ಹೇಳ್ತಾ, ಯಾರೆಲ್ಲ ವಿಶ್ ಮಾಡಿದರೆ ಅವರೆಲ್ಲರಿಗೂ thank you so much guys. Thank you, thank you so much guys. Video ಕೊನೆವರೆಗೆ ಯಾರೆಲ್ಲ ನೋಡಿದ್ರಿ ಅವ್ರಿಗೂ thank you ಹೇಳ್ತಾ, ಇದೇ ರೀತಿ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಕೊಡೋದನ್ನು ಮರಿಬೇಡಿ ಗೈಸ್. ಎಲ್ರಿಗೂ thank you so much once again guys. ಇದಿಷ್ಟು birthday ವ್ಲಾಗ್ ಆಗಿತ್ತು.
birthday ವ್ಲಾಗ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. Bye bye guys.